ನಮಸ್ಕಾರ ಎಲ್ಲರಿಗೂ ಕನ್ನಡತಿ ಅಡುಗೆ ಚಾನಲ್ಗೆ ಸ್ವಾಗತ ಅನ್ನದಿಂದ ಒಂದು ನಾನು ಬ್ರೇಕ್ಫಾಸ್ಟ್ ರೆಸಿಪಿಯನ್ನು ಮಾಡಿ ತೋರಿಸ್ತಾ ಇದ್ದೀನಿ ರೀ ಈ ರೀತಿ ಮಾಡಿ ನೀವು ಮಕ್ಕಳಿಗೆ ಲಂಚ್ ಬಾಕ್ಸಲ್ಲಿ ಕೂಡ ಹಾಕಿಕೊಡ್ಬೋದು ಬೆಳಗ್ಗೆ ಕಡಿಬಿಡಿಯಲ್ಲಿ ಕಡಿಮೆ ಸಮಯದಲ್ಲಿಯೂ ಮಾಡ್ಕೊಬೋದು ನನ್ನ ರೀತಿಯಲ್ಲಿ ಒಮ್ಮೆ ಖಂಡಿತ ಟ್ರೈ ಮಾಡಿ ನೋಡಿರಿ ಈ ಒಂದು ಪಾತ್ರೆಗೆ ನಾನಿಲ್ಲಿ ಒಂದು ಬಟ್ಲಾಗಷ್ಟು ಅನ್ನವನ್ನು ತೊಗೊಂಡಿದ್ದೀನಿ ರೀ ಫ್ರೆಶ್ ಆಗಿರೋ ಅನ್ನಾದರೂ ತೊಗೋರಿ ಅಥವಾ ರಾತ್ರಿ ಮಾಡಿ ಅನ್ನ ಅನ್ನಾದರೂ ತೊಗೊರಿ ನೀವು ಮನೇಲಿ ಡೈಲಿ ಯಾಕೆ ಯೂಸ್ ಮಾಡಿ ಅನ್ನ ಮಾಡ್ತೀರ ಅದು ಇದು ಮಾಡೋ ಮುಂದೆ ಮೆತ್ತಗಾಗಿದ್ರಿ ನಿಮ್ಮಲ್ಲಿ ಉದುರಿರೋ ಅನ್ನ ಆಯ್ತಂದ್ರೆ ಅಂದ್ರೆ ಅದನ್ನೂ ನಡೀತದೆ ರೀ ಅದನ್ನು ತೊಗೊರಿ ಇದಕ್ಕೆ ನಾನು ಒಂದು ದೊಡ್ಡ ಸೈಜದ ಈರುಳ್ಳಿಯನ್ನೇ ಉದುದಾಗಿ ತೆಳುವಾಗಿ ಕಟ್ ಮಾಡಿ ಇದ್ದೀನಿ ರೀ ನೋಡಿ ಫಸ್ಟ್ ಅನ್ನ ಈರುಳ್ಳಿಯನ್ನೇ ಇದನ್ನ ನೀಟಾಗಿ ಮಿಕ್ಸ್ ಮಾಡ್ಕೋತೀನಿ ನೋಡಿ ಮಿಕ್ಸ್ ಮಾಡಿ ಅದೇನಾಗಿರ್ತದ ಮ್ಯಾಶ್ ರೀ ಅದನ್ನೇ ಆ ರೀತಿಯೇ ಮಾಡ್ಕೊಂಡಿದ್ದೀನಿ ನೋಡಿರಿ ಈಗ ಉಳಿದಿರುವ ಸಾಮಗ್ರಿಗಳನ್ನ ಹಾಕ್ತೀನಿ ರೀ ಫಸ್ಟ್ ಅನ್ನ ಈರುಳ್ಳಿಯನ್ನೇ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ ಇದನ್ನ ಇದಕ್ಕೆ ನಾನಿಲ್ಲಿ ಒಂದು ಆಗಷ್ಟೇ ಎಣ್ಣೆಯನ್ನು ಇದ್ದೀನಿ ಇಲ್ಲಿ ಸೋಡಾ ಏನೋ ಮೊಸರು ಏನನ್ನು ಬಳಸ್ತೇನೆ ಇದ್ದೀನಿ ರೀ ಒಂದು ಸ್ವಲ್ಪ ತೊಳೆದು ಕಟ್ ಮಾಡಿ ಇಟ್ಕೊಂಡಿರುವಂಥ ಕೊತ್ತಂಬರಿ ಸೊಪ್ಪು ಎರಡು ಮೆಣ್ಸಿನ್ಕಾಯಿ ಇದ್ದೀನಿ ಸಣ್ಣದಾಗ ಕಟ್ ಮಾಡಿ ಖಾರ ನೀವು ನೋಡ್ಕೊಂಡು ಹಾಕೋರಿ ರುಚಿಗೆ ತಕ್ಕಷ್ಟು ಉಪ್ಪು ಅಂದಲೇನೂ ಉಪ್ಪನ್ನು ಹಾಕಿ ಮಾಡಿರುವಂಥ ಉಪ್ಪನ್ನು ನೀವು ನೋಡ್ಕೊಂಡು ಹಾಕೋರಿ ಒಂದು ಅರ್ಧ ಆಗಷ್ಟೇ ರೆಡ್ ಚಿಲ್ಲಿ ಪೌಡ್ರ್ ಹಸಿ ಮೆಣ್ಸಿಕಾಯಿ ಖಾರ ನೀವು ನೋಡ್ಕೊಂಡು ಹಾಕೋರಿ ಒಂದು ಸ್ವಲ್ಪ ಅರಶ ಟೀ ಸ್ಪೂನ್ ಸ್ಪೂನಾಗಷ್ಟು ಒಂದು ಆಗಷ್ಟೇ ಪೀಳಿಗೆ ಎಳ್ಳನ್ನು ಇದ್ದೀನಿ ರೀ ಒಂದು ಅರ್ಧ ಸ್ಪೂನ್ ಆಗಷ್ಟು ಜೀರಿಗೆ ಒಂದು ಅರ್ಧ ಸ್ಪೂನ್ ಆಗಷ್ಟು ಗರಂ ಮಸಾಲೆ ಹಾಕ್ತಾಯಿದ್ದೀನಿ ನೀವು ಕಿಚನ್ ಕಿಂಗ್ ಮಸಾಲ ಪಾವ್ ಭಾಜಿ ಮಸಾಲ ಆದ್ರೂ ಹಾಕ್ಬೋದು ಒಂದು ಅರ್ಧ ಸ್ಪೂನ್ ಆಗ ಚಾಟ್ ಮಸಾಲನ್ನು ಹಾಕ್ತಾಯಿದ್ದೀನಿ ಚಾಟ್ ಮಸಾಲ ಇಲ್ಲಾಂದ್ರೆ ಒಂದು ಸ್ಪೂನ್ ಆಗಷ್ಟು ನಿಂಬೆ ರಸನ್ನ ಹಾಕಿರಿ ಒಂದು ಅರ್ಧ ಬಟ್ಲಾಗಷ್ಟು ಇಲ್ಲಿ ಬೈಂಡಿಂಗ್ ಸಲುವಾಗಿ ನನಗೆ ಕಡಲೆ ಹಿಟ್ಟು ಕಡಲೆ ಬೇಳೆ ಹಿಟ್ಟನ್ನು ತೊಗೊಂಡಿದೀನಿ ರೀ ಭಾಳ ಜಾಸ್ತಿ ಹಿಟ್ಟನ್ನು ಹಾಕ್ಬಾರ್ದು ರೀ ಅದಕ್ಕೆ ಸ್ವಲ್ಪ ಹಾಕ್ಕೊಂಡಿದ್ದೀನಿ ಇನ್ನೊಂದು ಸ್ಪೂನ್ ಆಗಷ್ಟು ಹಿಟ್ಕೊಂಡಿದೀನಿ ರೀ ಈಗ ಮಿಕ್ಸ್ ಮಾಡ್ಕೋತೀನಿ ನೀರು ಹಾಕದೇನೆ ಇದನ್ನು ಮಿಕ್ಸ್ ಮಾಡ್ಕೊಂಡು ತೊಗೋಬೇಕು ರೀ ನಿಮಗೆ ನನಗೆ ಹಿಟ್ಟು ಹಿಡಿಸ್ತದಂದ್ರೆ ಅದನ್ನೂ ಒಂದೊಂದು ಸ್ಪೂನ್ ಆಗಷ್ಟು ಹಾಕೋತೀನಿ ರೀ ಒಮ್ಮೆಲೇನೂ ಹಾಕೋಬೇಡ್ರಿ ಹಿಟ್ಟಿನೂ ಕಡಲೆ ಹಿಟ್ಟೇನೂ ಜಾಸ್ತಿ ಆಗಬಾರ್ದು ಇದಕ್ಕೆ ನೋಡಿ ಅದು ಹಿಟ್ಟು ಹಿಡಿಸ್ತದೆ ಅಂತ ಹೇಳಿ ನಾನು ಅರ್ಧ ಬಟ್ಲಾಗಷ್ಟು ಕಡಲೆ ಹಿಟ್ಟು ಅಥವಾ ಕಡಲೆಬೇಳೆ ಇಲ್ಲಿ ನಿಮಗೆ ಜಾಸ್ತಿನೇ ಕ್ರಿಸ್ಪಿ ಬೇಕಂದ್ರೆ ನೀವು ಒಂದು ಸ್ಪೂನ್ ಅಕ್ಕಿ ಹಿಟ್ಟನ್ನಾದರೂ ಆದರೂ ಹಾಕೋಬೋದು ಆದರೆ ಅಕ್ಕಿ ಹಿಟ್ಟು ಹಾಕಿ ಮಾಡಿದ್ದ ಅಷ್ಟೇ ಚಲೋ ಇರ್ತದೆ ರೀ ಅದ ಮೇಲೆ ಅದು ತೂತ್ ಸಿಗ್ತದೆ ಗಂಟ್ಲ ನೋಡಿ ನಾನು ನೀರು ಹಾಕಿದೇನೆ ಹಿಟ್ಟನ್ನು ಕಲಿಸಿ ಈ ರೀತಿ ರೆಡಿ ಮಾಡ್ಕೊಡಿದೆ ನೋಡಿರಿ ಇದಷ್ಟಕ್ಕೆ ಒಂದು ಅರ್ಧ ಬಟ್ಲೆ ಹಿಟ್ಟು ಕರೆಕ್ಟ್ ಆಗ್ತದೆ ರೀ ಇದಕ್ಕೆ ಸಾರಿ ಕಡ್ಲೆಟು ಈ ಕೈಗೆ ಸ್ವಲ್ಪ ಸ್ವಲ್ಪ ಎಣ್ಣೆ ಹಚ್ಕೊಂಡ್ಬಿಟ್ಟು ನೋಡಿರಿ ಕಟ್ಲೆಟ್ ಥರ ಸಣ್ಣ ಸಣ್ಣ ಮಾಡ್ಕೋತಿದ್ವಿ ಜಾಸ್ತಿ ಹಿಡ್ದು ತಗೊಂಡ್ರು ದಬ್ ದಪ್ಪ ತಟ್ಟಬೇಡ್ರಿ ಅದು ಬೇಲಕ್ಕೂ ಟೈಮ್ ಜಾಸ್ತಿ ತೊಗೋತದ ತಿನ್ನೋಕ್ಕೂ ಚೆನ್ನಾಗಿರ್ತಲ್ಲ ಕಟ್ಲೆಟ್ ಆದ್ರೂ ಸ್ವಲ್ಪ ತೆಳವಾಗಿನೇ ತಟ್ಟಬೇಕು ನೋಡಿ ಈ ರೀತಿ ತಟ್ಬಿಟ್ಟು ತೋರಿಸ್ತೀನಿ ನೋಡಿರಿ ನೋಡಿ ಎಷ್ಟೋ ಸಲ ಅನ್ನ ಮಿಕ್ಕಿರ್ತದ ಮನೆಯಲ್ಲಿರುವ ಬೇಸಿಕ್ ಸಾಮಗ್ರಿಗಳನ್ನ ಬಳಸಿನಿ ತುಂಬ ಟೇಸ್ಟಿಯಾಗಿ ಮಾಡ್ತಾಯಿದ್ದೀನಿ ನೋಡಿ ಒಂದು ಮಾಡಿ ತೋರಿಸಿದ್ದೀನಿ ಇನ್ನೊಂದನ್ನು ಮಾಡಿ ತೋರಿಸ್ತೀನಿ ನೀವು ಇದನ್ನು ಶಾಲೋ ಫ್ರೈನೂ ಮಾಡ್ಬೋದು ಡೀಪ್ ಫ್ರೈನು ಮಾಡ್ಬೋದು ನಡೀತದೆ ಇಲ್ಲ ನಮ್ಗೆ ಎಣ್ಣೆ ನಡೀತದೆ ಅಂದ್ರೆ ಡೀಪ್ ಫ್ರೈ ಮಾಡಿ ಕೆಲವ್ರು ಏನು ಮಾಡ್ತಾರೆ ತುಂಬ ಎಣ್ಣೆ ಇಷ್ಟಪಡೋಲ್ಲ ಅದಕ್ಕೆ ನಾನೇ ಕಡಿಮೆ ಎಣ್ಣೆಲೇ ಇದನ್ನು ಶಾಲೋ ಫ್ರೈ ಮಾಡಿಬಿಟ್ಟನೇ ತೋರಿಸ್ತಾ ಇದ್ದೀನಿ ನೋಡಿ ಎರಡನ್ನ ಮಾಡಿ ತೋರಿಸಿದ್ದೀನಿ ನೋಡಿ ಎರಡನ್ನ ಮಾಡಿ ತೋರಿಸಿದ್ದೀನಿ ಈಗ ಆಲ್ರೆಡಿ ಪ್ಯಾನನ್ನು ಕೈಲಿಕ್ಕೆ ಇಟ್ಟಿನಿ ಎಲ್ಲವನ್ನೂ ಇನ್ನೂ ಒಮ್ಮೆಲೆ ಏನು ಮಾಡ್ತೀನಿ ರೆಡಿ ಮಾಡ್ಕೋತೀನಿ ನಿಮಗೆ ಇಷ್ಟ ಅಂದರೆ ನಿಮ್ಗೆ ನೀವೇನು ಮಾಡ್ಕೊರಿ ಕಡಿಮೆ ಎಣ್ಣೆ ಬೇಕಂದ್ರೆ ಶಾಲೋ ಫ್ರೈ ಮಾಡ್ಕೊರಿ ಜಾಸ್ತಿ ಎಣ್ಣೆ ಇಲ್ಲ ನಮ್ಗೆ ಎಣ್ಣೆ ನಡೀತದೆ ಅಂದರೆ ನೀವೇನು ಮಾಡ್ಕೋಬೋದು ಇದನ್ನು ಡೀಪ್ ಫ್ರೈ ಮಾಡ್ಕೋಬೋದು ನೋಡಿ ಬೆಳಗಿನ ತಿಂಡಿಗಾದರೂ ಮಾಡ್ಕೋಬೋದು ಸಾಯಂಕಾಲ ಸ್ನಾಕ್ಸ್ ಮಾಡ್ಕೋಬೋದು ಪ್ಯಾನಿಗೆ ನಾನು ಎರಡು ಸ್ಪೂನಾಗಷ್ಟು ಎಣ್ಣೆಯನ್ನು ಹಾಕ್ಕೊತಾ ಇದ್ದೀನಿ ರೀ ಎಣ್ಣೆ ಕಾಯಿಲಿ ಮತ್ತು ಎಣ್ಣೆಯನ್ನು ನೀಟಾಗಿ ಸ್ಪ್ರೆಡ್ ಮಾಡ್ಕೊತಾ ಇದ್ದೀನಿ ರೀ ಇದಕ್ಕಿನ್ನೊಂದು ಅರ್ಧ ಸ್ಪೂನಾಗಷ್ಟು ಬಿಳಿ ಎಳ್ಳನ್ನು ಹಾಕ್ತೀನಿ ಟೇಸ್ಟು ಚೆನ್ನಾಗಿ ಬರ್ತದೆ ರೀ ನೋಡೋಕು ಚೆನ್ನಾಗಿ ಹೇಳಿ ಇಲ್ಲ ನಮಗೆ ಬೇಡ ಅಂದ್ರೆ ನೀವು ಇದನ್ನು ಸ್ಕಿಪ್ನೂ ಮಾಡ್ಬೋದು ಈಗ ಮೀಡಿಯಮ್ ಫ್ಲೇಮ್ದಲ್ಲಿ ಇಟ್ಟನೇ ಇವ್ರು ಒಂದೊಂದನ್ನೇ ಹಾಕಿನಿ ಬೇಯಿಸಿಬಿಟ್ಟು ತಗೋತೀನಿ ಅದು ಹೈ ಫ್ಲೇಮ್ ಫ್ಲೇಮದ ಇಡ್ಬೇಡ್ರಿ ಮ್ಯಾಲಷ್ಟೇ ಬೇಯದಂಗಾಗಿ ಒಳಗೆ ಚೆನ್ನಾಗಿ ಬೇಯುವುದಿಲ್ಲ ನೋಡಿ ಮೀಡಿಯಮ್ ಫ್ಲೇಮ್ದಲ್ಲಿ ಇಟ್ಟನೇ ಈ ರೀತಿ ಕೆಂಪಗಾಗುವವರೆಗು ಎರಡು ಸೈಡ್ ಬೇಯಿಸ್ಬಿಟ್ಟು ತೊಗೋತೀನಿ ಎರಡು ಸೈಡ್ ನೋಡ್ರಿ ಕೆಂಪದಾಗೋ ಬೇದ ನೋಡ್ರಿ ಕಡಿಮೆ ಎಣ್ಣೆಲಿ ಟೇಸ್ಟಿಯಾಗಿ ಹೆಲ್ದಿಯಾಗಿನೂ ಕೂಡ ಮಾಡ್ಕೋಬೋದ್ರಿ ನೋಡಿ ತುಂಬಾ ಬಿಸಿ ಅದಾವ ಒಂಚೂರು ರೀ ನಾನು ನಿಮ್ಗೆ ಕಟ್ ಮಾಡಿಬಿಟ್ಟು ತೋರಿಸ್ತೀನಿ ಎಷ್ಟು ಚೆನ್ನಾಗಿ ಅಂತ ಹೇಳಿ ನೋಡಿರಿ ಎಷ್ಟು ಚೆನ್ನಾಗಿ ಎಷ್ಟು ಆಗಿ ಬಂದಾವೆ ಇವ ಅನ್ನದಿಂದ ಹೇಳಿ ಗೊತ್ತೂ ಆಗಲ್ಲ ನೋಡಿ ಈ ರೀತಿ ಮಾಡಿ ಮಕ್ಕಳಿಗೆ ಲಂಚ್ ಬಾಕ್ಸಲ್ಲಿ ಕೂಡ ಹಾಗೆ ಕೊಡ್ಬೋದು ಎಣ್ಣೆನೂ ಏನು ತುಂಬ ಹೇಳ್ಕೊಂಡಿರೋದಿಲ್ರಿ ಎಣ್ಣೆನೂ ನೋಡಿರಿ ಮುರಿದು ಬಿಟ್ಟು ತೋರಿಸ್ತೀನಿ ಎಷ್ಟು ಪರ್ಫೆಕ್ಟಾಗಿ ಬಂದವು ಇವನ್ ಬಿಸಿ ಬಿಸಿ ಹೀಗೇನು ತಿನ್ಬೋದು ಸಾಸ್ ಜೊತೆ ತಿನ್ಬೋದು ಗ್ರೀನ್ ಚಟ್ನಿ ಜೊತೆನೂ ತಿನ್ಬೋದು ತುಂಬಾ ಟೇಸ್ಟಿ ಮತ್ತು ಹೆಲ್ದಿಯಾಗಿರುವಂಥ ರೆಸಿಪಿ ಇದು ನೋಡಿ ಎಷ್ಟು ಚೆನ್ನಾಗಿ ಅದೋ ಎಷ್ಟೋ ಸಲ ಅನ್ನ ಉಳಿದಿರ್ತದ ಚಿತ್ರಾನ್ನ ಮಾಡ್ಕೊಂಡಿರ್ತೀರಿ ಅದನ್ನ ಬಿಟ್ಟು ನೀವು ನಿಮ್ಮ ಮನೆಯಲ್ಲಿ ಅನ್ನ ಉಳಿದಿತ್ತಂದ್ರೆ ಯಾವ ರೆಸಿಪಿಗಳನ್ನ ಮಾಡ್ತೀರಿ ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ ತಿಳಿಸ್ರಿ ಈ ಅನ್ನದಿಂದ ಮಾಡಿರುವಂಥ ಕಟ್ಲೆಟ್ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿರಿ ಖಂಡಿತನೂ ಟ್ರೈ ಮಾಡಿ ನೋಡಿರಿ ಮತ್ತು ಒಳ್ಳೆ ಒಳ್ಳೆ ರೆಸಿಪಿ ಜೊತೆ ಸಿಗೋಣ ಎಲ್ಲರಿಗೂ ಧನ್ಯವಾದಗಳು